ಈ ಪಿತೃಗಳು ಅಂತಂದರೆ ನಮ್ಮ ತಂದೆ ಮತ್ತು ತಾಯಿಯ ಎರಡೂ ಕಡೆಯ ಮೂರು ಮೂರು ತಲೆಮಾರು ಅಂತ ಹೇಳ್ತಾರೆ. ಅಂದರೆ ತಂದೆ ತಾಯಿ ಇಬ್ಬರು ಇದ್ದರೆ ತಂದೆಯ ತಂದೆ, ತಾತ, ಮುತ್ತಾತ, ಅಜ್ಜಿ, ತಾಯಿ, ಅಜ್ಜಿ, ಮುತ್ತಜ್ಜಿ. ಹಾಗೆ ತಾಯಿಯ ಕಡೆ ತಾಯಿಯ ತಂದೆ, ತಂದೆ ತಾಯಿ, ತಾಯಿಯ ತಾತ ಅಜ್ಜಿ, ತಾಯಿಯ ಮುತ್ತಾತ ಮುತ್ತಜ್ಜಿ ಅಂತ ಹೇಳಿ ವರ್ಗದ್ವಯ ಪಿತೃಗಳು ಅಂತ ಹೇಳ್ತಾರೆ. ಇಲ್ಲಿ ಏನಾಗತ್ತೆ ಅಂತಂದರೆ, ಅಪ್ಪಿತಪ್ಪಿ ಯಾವುದಾದ್ರೂ ಒಂದು ಮನೆಯಲ್ಲಿ ದಿಢೀರಂತ ಸಾವು ಸಂಭವಿಸಿದ್ರೆ, ಅಂದರೆ ಈಗ ನೋಡ್ತಾ ಇರ್ತೀವಿ, ಸುಮ್ಮನೆ ಕೂತಿರ್ತಾರೆ, ಹಾಲು ತೊಗೊಂಬ ಅಂತಾರೆ, ಹಾಲು ತೊಗೊಂಡು ಬರೋ ಹೊತ್ತಿಗೆ ಪ್ರಾಣ ಹೊಟ್ಟೋಗಿರುತ್ತೆ. ಇನ್ನು ದಾರಿಯಲ್ಲಿ ಹೋಗ್ತಾ ಇರ್ತಾರೆ, ಹೋಗ್ತಾ ಹೋಗ್ತಾ ಯಾವುದೋ ಆಕ್ಸಿಡೆಂಟ್ ಆಗಿ ಸತ್ತು ಹೋಗೋದು, ಅಥವಾ ಈ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡು ಸಾಲದಿಂದ ಆಚೆ ಬರೋದಕ್ಕಾಗದೆ ಆ ಸಾಲಗಾರರು ಕೊಡುವಂತಹ ಒತ್ತಡವನ್ನು ತಡ್ಕೊಳ್ಳೋಕ್ಕಾಗದೆ ಸೂಯಿಸೈಡ್ ಮಾಡ್ಕೊಂಡ್ಬಿಡೋದು, ಇಲ್ಲ ಊರು ಬಿಟ್ಟು ಹೊಟ್ಟೋಗಿ ಎಲ್ಲೋ ಯಾವುದೋ ನದಿಯಲ್ಲೋ ಕೆರೆಯಲ್ಲೋ ಬಾವಿಯಲ್ಲೋ ಬಿದ್ದು ಸತ್ತು ಹೋಗೋದು. ಈ ರೀತಿಯೆಲ್ಲ ಆಗ್ತಾ ಇದೆ ಅಂತಂದರೆ ಇದಕ್ಕೆ ಕಾರಣ ಪಿತೃದೋಷವೇ ಆಗಿರುತ್ತೆ. ಜೊತೆಗೆ ಮನೆಯಲ್ಲಿ ಯಾವುದೇ ವಿಧವಾಗಿ ಎಷ್ಟೇ ಟ್ರೀಟ್ಮೆಂಟ್ ತೊಗೊಂಡು ಏನೇ ಮಾಡಿದ್ರೂ ಕೂಡ ಗರ್ಭಪಾತ ಆಗ್ತಾ ಇರುವಂಥದ್ದು, ಸೊಸೆಗೆ ಮಕ್ಕಳಾಗದಿರೋ ಇರುವಂಥದ್ದು, ವಿಪರೀತ ಏನು ಔಷಧಿಗಳನ್ನು ತೊಗೊಂಡ್ರೂ ಕೂಡ ಮಕ್ಕಳಾಗ್ದಿರೋಂತಹ ಪರಿಸ್ಥಿತಿ ಬರುವಂಥದ್ದು. ಇನ್ನು ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಕುಂಠಿತವಾಗುವಂಥದ್ದು. ವಿದ್ಯಾಭ್ಯಾಸ ಕೂತ್ಕೊಂಡು ಓದಿದ್ರೆ ಚೆನ್ನಾಗಿ ಕಷ್ಟಪಟ್ಟು ಓದ್ತಾನೆ, ಆದರೆ ಎಲ್ಲ ಮರೆತು ಹೋಗ್ತಾನೆ, ಎಕ್ಸಾಮಲ್ಲಿ ಕಡಿಮೆ ಮಾರ್ಕ್ಸ್ ತೊಗೋತಾನೆ, ತುಂಬ ಡಿಪ್ರೆಷನ್ಗೆ ಹೋಗ್ತಾನೆ. ನಿನ್ನೆ ಯಾರೋ ಫೋನ್ ಮಾಡಿದರು, ಅವ್ರು ಫೋನ್ ಮಾಡಿದ ತಕ್ಷಣ ಹೇಳಿದೆ, ವಿಪರೀತವಾಗಿ ಆತಂಕ ಪಡ್ತೀರಿ, ಟೆನ್ಷನ್ ಮಾಡ್ಕೊಳ್ತೀರಿ, ಅನವಶ್ಯಕವಾಗಿ ನೀವು ಕಾಯಿಲೆಯನ್ನು ತಂದು ಹಾಕೋತಾ ಇದ್ದೀರಿ, ಖಂಡಿತವಾಗ್ಲೂ ಇದು ನಿಮ್ಗೆ ಹೇಗೆ ಗೊತ್ತಾಯಿತು ಅಂದರು. ನಿಮ್ಮ ವಾಯ್ಸಲ್ಲೇ ಗೊತ್ತಾಗ್ತಾ ಇದೆ ನೀವು ಮಾಡ್ತಾ ಇರೋ ರೀತಿ ಏನು ಅಂತ. ಏನು ಮಾಡಬೇಕು ಸ್ವಾಮಿ ಇದಕ್ಕೆ? ಇದಕ್ಕೆ ಪರಿಹಾರವನ್ನು ಹೇಳಿದೆ. ಹೀಗೆ ಅನ್ವಾಂಟೆಡ್ ಟೆನ್ಷನ್ಸ್ ಅಂತಾರೆ. ಸುಮ್ಮನೆ ಯಾವುದು ಏನು ತೊಂದರೆನೇ ಆಗಿರೋದಿಲ್ಲ, ನಾನು ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿಬಿಟ್ರೆ ಅಂತ ಇವಾಗಲಿಂದನೇ ಹೆದರ್ಕೊಳ್ಳೋಕೆ ಶುರು ಮಾಡಿಬಿಡೋದು. ಇಲ್ಲ ಮಕ್ಕಳು ಓದ್ತಾ ಇರಬೇಕಾದ್ರೆ ನಾನು ನಾಳೆ ಎಕ್ಸಾಮಲ್ಲಿ ನಾನು ಬರೆಯೋಕ್ಕೆ ಆಗೋದಿಲ್ಲ, ನನಗೆ ಕೈಕಾಲೆಲ್ಲ ನಡ್ಕ ಬಂದುಬಿಟ್ರೆ, ನನಗೆ ತಲೆ ಸುತ್ತು ಬಂದುಬಿಟ್ರೆ, ಓದಿರೋದೆಲ್ಲ ಮರೆತು ಹೋಗ್ಬಿಟ್ರೆ ಅನ್ನೋ ಭಯ ಶುರುವಾಗೋದು. ಈ ಅನ್ವಾಂಟೆಡ್ ಭಯ, ಆತಂಕ, ಮತ್ತು ಮನೆಯಲ್ಲಿ ಸುಮ್ಮನಾದರೂ ಕೋಪ ಬಂದ್ಬಿಡೋದು. ಆ ಕೋಪಕ್ಕೆ ಕಾರಣವೇ ಇರೋದಿಲ್ಲ, ಸುಮ್ಮನೆ ಕೋಪ ಮಾಡ್ಕೊಂಬಿಡೋದು, ಕಿರ್ಚಾಡ್ಬಿಡೋದು, ಮನೇಲಿರೋರು ಎಲ್ಲರ ನೆಮ್ಮದಿ ಹಾಳು ಮಾಡಿಬಿಡೋದು. ಆಮೇಲೆ ಒಂದು 10-15 ನಿಮಿಷ ಆದಮೇಲೆ ನಾನು ಯಾಕೆ ಹೀಗೆ ಮಾಡಿದೆ ಅಂತ ಯೋಚನೆ ಮಾಡೋದು. ಇವೆಲ್ಲವೂ ಕೂಡ ಪಿತೃ ಸಂಬಂಧವಾದ ದೋಷಗಳಿಗೆ ಕಾರಣವಾಗಿರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.